ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ಗುಜರಾತ್ನಲ್ಲಿ ಭಾರೀ ಮಳೆಯಿಂದ ಅವಾಂತರ ಸೃಷ್ಟಿಯಾಗ್ಬಿಟ್ಟಿದೆ. devbhumi dwarka ಜಿಲ್ಲೆಯಲ್ಲಿ ಪ್ರವಾಹದ ಭೀತಿ ಎದುರಾಗಿರೋದು. ರಾವಲ್ ಗ್ರಾಮದಲ್ಲಿ ಜಮೀನು, ರಸ್ತೆಗಳು ಸಂಪೂರ್ಣವಾಗಿ ಮುಳುಗಡೆ ಆಗ್ಬಿಟ್ಟಿದೆ. ಕಲ್ಯಾಣಪುರ ಗ್ರಾಮಕ್ಕೆ ಸಂಪರ್ಕಿಸುವಂತ ರಸ್ತೆ, ರಸ್ತೆಯ ಮೇಲಿಗೆಯೇ ಹರಿದು ಹೋಗುತ್ತಿರುವ ನೀರು. ವಂತ್ಲಿ ತಾಲೂಕಿನ ಕನಜ ಗ್ರಾಮದಲ್ಲೂ ಕೂಡ ಭಾರಿ ಮಳೆ ಆಗಿದೆ. ನೀರಿನ ಹರಿವು ಹೆಚ್ಚಾಗಿ ಮನೆಗಳಿಗೆ ನೀರು ನುಗ್ಗಿದೆ. ಮನೆಯಲ್ಲಿ ಸಿಲುಕಿದ್ದ ಮೂರರಿಂದ ನಾಲ್ಕು ಜನರನ್ನ ಇದೀಗ N D R F team ರಕ್ಷಿಸಿದೆ ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗ್ತಾ ಇದೆ. ನೋಡಿ, ವಿಪರೀತವಾಗಿ ಮಳೆ ಆಗ್ತಿರುವಂತ ಹಿನ್ನೆಲೆಯಲ್ಲಿ ಎಲ್ಲಾ ಭಾಗಗಳಲ್ಲೂ ಕೂಡ ಇದೇ ತರದೊಂದು ಪರಿಸ್ಥಿತಿ ನಿರ್ಮಾಣ ಆಗಿರುವಂಥದ್ದು. ನಾವು ಕೇವಲ ಕರ್ನಾಟಕದ ವಿಚಾರ ಅಂತ ಮಾತ್ರ ಅಲ್ಲ, ಕರ್ನಾಟಕದಲ್ಲಿ ಹೇಗೆ ಮಳೆ ಆಗ್ತಾ ಇದೆಯೋ ಅದಕ್ಕಿಂತ ಹೆಚ್ಚಾಗಿ ಗುಜರಾತ್ನಲ್ಲೂ ಕೂಡ ವಿಪರೀತವಾಗಿ ಮಳೆ ಆಗ್ತಾ ಇರುವಂಥದ್ದು. ಅಲ್ಲಿನ ಪರಿಸ್ಥಿತಿಯನ್ನ ನೀವು ನೋಡ್ಬೋದು. ಡ್ರೋನ್ ಕ್ಯಾಮ್ರಾದ ವಿಜುವಲ್ಸ್ ಅನ್ನ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ ಯಾವ ಪ್ರಮಾಣದಲ್ಲಿ ನೀರು ನಿಂತಿದೆ, ಅಲ್ಲಿನ ರಸ್ತೆಗಳ ಕತೆಗೆ ಏನಾಗಿದೆ, ಅಲ್ಲಿನ ಜಮೀನಿನ ಕತೆಗೆ ಏನಾಗಿದೆ, ಜನರು ಹೆಂಗ್ ಕಂಗಾಲಾಗಿದ್ದಾರೆ, ಜನರನ್ನ ಹೆಂಗ್ ರಕ್ಷಣೆ ಮಾಡುವಂಥ ಕೆಲಸವನ್ನ ಮಾಡ್ಲಾಗ್ತಾ ಇದೆ ಅನ್ನೋದನ್ನ ನೀವು ನೋಡ್ತಾ ಇರ್ಬೋದು. ಮನೆಯಲ್ಲಿ ಸಿಲುಕಿದ್ದಂಥ ಮೂರರಿಂದ ನಾಲ್ಕು ಜನರನ್ನ N D R F team ರಕ್ಷಿಸಿ ಕರೆತರ್ತಾ ಇರುವಂಥ ದೃಶ್ಯವನ್ನ ನೀವು ನೋಡ್ತಾ ಇರ್ಬೋದು. ವಿಪರೀತವಾಗಿ ಮಳೆಯ ಎಫೆಕ್ಟ್ ಇಷ್ಟರ ಮಟ್ಟಿಗೆ ಸಮಸ್ಯೆಯನ್ನ ತಂದೊಡ್ತಾ ಇದೆ, ಜನಜೀವನವನ್ನ ಅಸ್ತವ್ಯಸ್ತ ಮಾಡ್ತಾ ಇದೆ. ಇನ್ನು ಶಾಲಾ ಕಾಲೇಜಿಗೆಲ್ಲ ರಜೆ ಘೋಷಿಸಲಾಗಿದೆ. ಮನೆಯಿಂದ ಹೊರಗೆ ಬರಕ್ಕಾಗದೇ ಇರುವಂಥ ಪರಿಸ್ಥಿತಿ. ಕೆಲವು ರಸ್ತೆಗಳು, ಕೆಲವು ಸೇತುವೆಗಳು ಮುಳುಗಡೆ ಆಗಿರೋದ್ರಿಂದ ಸಂಪರ್ಕ ಸೇತುವೆ ಇಲ್ಲದಂಥ ಪರಿಸ್ಥಿತಿ ಆಗಿದೆ. ಒಂದು ಭಾಗದಿಂದ ಇನ್ನೊಂದು ಭಾಗಕ್ಕೆ ಹೋಗೋದಕ್ಕೆ ಕಷ್ಟಪಡಬೇಕು. ನದಿ ಪಾತ್ರದಲ್ಲಿ ಸಿಲುಕಿರುವಂಥ ಜನರನ್ನ ರಕ್ಷಿಸುವಂಥ ಕೆಲಸ ಆಗಬೇಕು. ನಿರಾಶ್ರಿತರ ಕೇಂದ್ರ, ಗಂಜಿ ಕೇಂದ್ರವನ್ನ ತೆರೆಯುವಂಥ ಕೆಲಸವನ್ನ ಮಾಡಲಾಗಿದೆ. ಸಹಾಯವಾಣಿಯನ್ನ ತೆಗೆಯುವಂಥ ಕೆಲಸವನ್ನ ಮಾಡಲಾಗಿದೆ. ನಿರಂತರವಾಗಿ N D R F team ಅಂತೂ ಆಕ್ಟಿವ್ ಆಗಿರುವಂಥದ್ದು. ಪ್ರಾಣ ಉಳಿದ್ರೆ ಸಾಕು ಅನ್ನುವಂಥ ಭಯದಲ್ಲಿ ಕೆಲವು ಜನ ಇದ್ದಾರೆ. ನೀರಿನ ಮಧ್ಯದಲ್ಲಿ ಸಿಲುಕ್ಬಿಟ್ಟಿದ್ದಾರೆ. ನೋಡ್ತಾ ನೋಡ್ತಾ ಇದ್ದ ಹಾಗೇನೆ ನೀರಿನ ಹರಿವಿನಲ್ಲಿ ಹೆಚ್ಚಳ ಆಗಿರುವಂಥ ಹಿನ್ನೆಲೆಯಲ್ಲಿ ಈ ನದಿ ಪಾತ್ರದ, ನದಿ ತೀರದ ಜನರಲ್ಲಿ ಸಂಕಷ್ಟದ ಪರಿಸ್ಥಿತಿ ನಿರ್ಮಾಣ ಆಗಿರುವಂಥದ್ದು. ಹಾಗಾಗಿ ಕೆಲವು ಗ್ರಾಮ, ಕೆಲವು ಊರುಗಳಲ್ಲಿ ಮನೆ ಬಿಟ್ಟು ಹೊರಗೂ ಬರೋಕ್ಕಾಗ್ತಾ ಇಲ್ಲ, ಮನೆ ಒಳಗೂ ಇರೋಕ್ಕಾಗಲ್ಲ. ಆ ಥರದೊಂದು ಪರಿಸ್ಥಿತಿ ಗುಜರಾತ್ನಲ್ಲಿ ನಿರ್ಮಾಣ ಆಗಿರೋದು. ಇನ್ನು ಕೆಲವು ದಿನಗಳ ಕಾಲ ಮಳೆ ಆಗಬಹುದಾದ ಸಾಧ್ಯತೆ ಇದೆ ಅನ್ನೋದನ್ನ ಹವಾಮಾನ ಇಲಾಖೆ ಹೇಳಿರೋದ್ರಿಂದ ಒಂದಷ್ಟು ಕಟ್ಟೆಚ್ಚರವನ್ನ ಗುಜರಾತ್ನಲ್ಲೂ ಕೂಡ ತೆಗೆದುಕೊಳ್ಳಲಾಗಿದೆ.